ಅವರು ಅವನು ಅನ್ನೋದೇ ವ್ಯತ್ಯಾಸ. ರಾಬಿನ್ ಉತ್ತಪ್ಪಗೆ ಅವ್ನು ನೋಡು ಹೊಡ್ದ ಅನ್ನಂಗಿಲ್ಲ, ಜೊತೆಗೆ ಆಡ್ದವರು, ಜೊತೆಗೆ ನೋಡ್ಕೊಂಡು ಚಿಕ್ಕ ಹುಡುಗ ಅವರು ಅಂತಾನೆ ಬರಬೇಕು, ಆ ಮರ್ಯಾದೆ ಬರಬೇಕು ಅನ್ನೋದನ್ನೆಲ್ಲ ರೀಡಿಫೈನ್ ಮಾಡೋದು ಈಸಿ ಅಲ್ಲ.
ಅನ್ನಂಗಿಲ್ಲ, ಬಟ್ ಎಸ್,
ಅಂದರೆ ಅದೇ ಹೇಳ್ತೀನಲ್ಲ, ಬೆಸ್ಟ್ ಮೊಮೆಂಟ್ಸ್ನ ಕವರ್ ಮಾಡಿಬಿಟ್ಟಿದ್ದೀವಿ. ನಾನು especially I am blessed one ಅಂತೀನಿ, ಲಕ್ಕಿ ನಾನು. ಇಂಡಿಯನ್ ಟೀಮ್ ಗೆದ್ದಾಗ, ವರ್ಲ್ಡ್ ಕಪ್ ಮೊನ್ನೆ ರೀಸೆಂಟಾಗಿ ಗೆದ್ದಾಗ ಕಾಲ್ ಮಾಡಿದ್ದೆ ಲಾಸ್ಟಲ್ಲಿ ನಾನು.
ಹಾ, ಅದನ್ನ ಹೇಳ್ತಾ ಇದ್ರಿ, ಕಾಲಿಂಗ್ ಅಂಡ್ ಎಕ್ಸ್ಪರ್ಟ್ಸ್ ಅದನ್ನ ಹೇಳ್ತಿದ್ರಿ. ಹಾ,
ಯಾರು ಇವೆಂಟ್ನ ಹೇಳ್ತಾರೋ ಅವ್ರನ್ನ ಕಾಲರ್ ಅಂತಾರೆ, ಯಾರು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾರೋ ಅವ್ರನ್ನ ಎಕ್ಸ್ಪರ್ಟ್ ಅಂತಾರೆ, ಮೂರನೇ ಅವರು ಯಾರು ಟೆಸ್ಟ್ ಕ್ರಿಕೆಟ್ ಗೊತ್ತಿರೋ ಅವ್ರನ್ನ ಕಲರ್ ಅಂತಾರೆ.
ಓಕೆ. ಹ್ಮ್ ಓಕೆ ಓಕೆ.
ಇದು ಕಾಮೆಂಟ್ರಲ್ಲಿ ನಡೆಯುವಂಥದ್ದು ಆ ಫಾರ್ಮ್ಯಾಟ್. ಆ ಕಾಲ್ ಮಾಡೋರು ಎಲ್ಲಾನು ಲೀಡ್ ಮಾಡೋದೇ ಕಾಲರ್ದು ಜಾಬು. Criketer ಕಾಲ್ ಮಾಡೋರು ಭಾಳ ಕಡಿಮೆ ಕ್ರಿಕೆಟಲ್ಲಿ, ಕಾಮೆಂಟ್ರಿನಲ್ಲಿ. ಅದು ಸ್ಪೆಷಲ್ ಸ್ಕಿಲ್ ಬೇಕು. ಎಕ್ಸ್ಪರ್ಟ್ ಏನು ಗೊತ್ತಾ, ಅವ್ರು ಕಾಲ್ ಮಾಡ್ಯಾರ ಅದಕ್ಕೆ ಉತ್ತರ ಕೊಟ್ಟರೆ ಸಾಕು ಅಷ್ಟೇ, ಕೇಳಿಸ್ಕೊಳ್ಳೋದು ಬೇಡ, ಯಾರು ಏನು ಹೇಳ್ತಾರೆ ನೀವು ಅನ್ಸಿದ್ರೆ ಹೇಳ್ಕೊಂಡು ಹೋಗ್ತೀವಿ. ಇಲ್ಲಿ ಸಬ್ಜೆಕ್ಟ್ ಪಿಕ್ ಮಾಡಬೇಕು ಕಾಲರು, ತಕ್ಕಂಗೆ ನೀವು ಅನಾಲಿಟಿಕ್ ಎತ್ಕೊಡ್ಬೇಕು, ಪಕ್ಕದಲ್ಲಿರೋ ಕಾಮೆಂಟೇಟರ್ಸ್ನ ಮಾತಾಡಿಸ್ಬೇಕು, ಸ್ಕ್ರೀನ್ ಮೇಲಿರೋ ಗ್ರಾಫಿಕ್ಸ್ ಓದ್ತೀರಾ, ಬಂದಿರೋ ಟ್ವಿಟ್ಟರ್ಗೆ ಉತ್ತರ ಕೊಡ್ತೀರಾ, ಕರೆಕ್ಟ್ ಟೈಮಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀರಾ, ಯಾರು ಔಟ್ ಆಯಿತು ಅಂದರೆ ಅದನ್ನ ಎಕ್ಸ್ಪ್ಲೈನ್ ಮಾಡಬೇಕು, ಬೌಂಡ್ರಿ ಹೊಡೆದ್ರೆ ಅದನ್ನ ಎಕ್ಸ್ಪ್ಲೈನ್ ಮಾಡಬೇಕು, ಆ ಎಮೋಷನ್ಸ್ನ ಬಿಲ್ಡ್ ಮಾಡಬೇಕು, ಆ ಫ್ಲೋ ಜೊತೆ ಇರಬೇಕಾಗಿರುತ್ತೆ.
ಕರೆಕ್ಟ್.
ಅಲ್ಲಿ ಹಿಂದ್ಗಡೆ ಪ್ರಿಪೇರ್ ಆಗಿರ್ತೀರಾ, ನಂಬರ್ಸ್ ಗೊತ್ತಿರಬೇಕು, ಸ್ಟ್ಯಾಟ್ಸ್ ಗೊತ್ತಿರಬೇಕು, ಅಲ್ಲಿ ಏನಾಗ್ತದೆ ಮ್ಯಾಚ್ ಗೊತ್ತಿರಬೇಕು. ಎಕ್ಸ್ಪ್ಲೈನ್ ಮಾಡೋದು it's not easy. 10-10 hour commentary ಮಾಡ್ತೀವಿ, ಬಟ್ ಅಂದ್ರೆ ನಮ್ಗೆ ಎನರ್ಜಿ ಕೆಳಗಡೆ ಹೋಗೋದಿಲ್ಲ. ನಾನು I am the lucky one ಅಂತೀನಿ ಕಾಲ್ ಮಾಡೋದಕ್ಕೆ. ಎಂತೆಂಥ ವರ್ಲ್ಡ್ ಕಪ್ಗಳು ನೋಡ್ಬಿಟ್ಟೆ. 2015 ವರ್ಲ್ಡ್ ಕಪ್ ನೋಡಿದೆ, 2016 ವರ್ಲ್ಡ್ ಕಪ್ T20 ನೋಡಿದೆ, 2019 ವರ್ಲ್ಡ್ ಕಪ್ ಇಂಗ್ಲೆಂಡಲ್ಲಿ ನೋಡಿದೆ, 2020-22ರಲ್ಲಿ Dubai world cup, Australia world cup, ಈಗ ರೀಸೆಂಟಾಗಿ ಇಂಡಿಯಾ ಗೆದ್ದಂಥ ವರ್ಲ್ಡ್ ಕಪ್, ಅದಕ್ಕಿಂತ ಮುಂಚೆ 50 ಓವರ್ ವರ್ಲ್ಡ್ ಕಪ್ ಇಂಡಿಯಾನಲ್ಲಿ ನಡೆದು ಗ್ರೌಂಡಲ್ಲಿ ಹೋಗಿ ವೆನ್ಯೂನಲ್ಲಿ ನಿಂತ್ಕೊಂಡು ಕವರ್ ಮಾಡಿದ್ದೀನಿ. ಇಮ್ಯಾಜಿನ್ ಮಾಡಿ, ನಮ್ಮ ಹೀರೋಸು ಪಕ್ಕದಲ್ಲಿ ನಿಂತಿರ್ತಾರೆ, ಸುನಿಲ್ ಗಾವಸ್ಕರ್, ಇಯಾನ್ ಬಿಷಪ್, ನಾಸಿರ್ ಹುಸೇನ್, ಆತಟನ್, ಇವರೆಲ್ಲ ನಮ್ಮ ಪಕ್ಕ ಗ್ರೌಂಡಲ್ಲಿ ನಿಂತಿರ್ತಾರೆ, ಅವ್ರ ಪಕ್ಕ ನಾನು ಮಾತಾಡ್ತಾ ಇರ್ತೀನಿ. ನನಗೆ ಒಂಥರ 1 ಲಕ್ಷ ಕ್ರೌಡು ಮೊನ್ನೆ 50 ಓವರ್ ವರ್ಲ್ಡ್ ಕಪ್ಪು ಅಹಮದಾಬಾದಲ್ಲಿ ಮಾಡಿದ್ದು, India versus Australia.
ಹೌದು,
Mind boggling numbers. ಆ ಕ್ರೌಡ್ನ ನೋಡ್ರೆ ದಿಗಿಲೆತ್ಬಿಡ್ಬೇಕು. ಆ ಕ್ರೌಡ್ ಮಧ್ಯೆ ಆ ಕಿರ್ಚೋ ನಾಯ್ಸ್. ಈ RCB ಮ್ಯಾಚ್ಗಳು ಆಡಿದಾಗ ನೀವು ಸ್ಟೇಡಿಯಮಲ್ಲಿ ನೋಡಬೇಕು, ಪಕ್ಕದಲ್ಲಿ ನಿಂತಿರೋ ಕಾಮೆಂಟೇಟ್ರು ಆ್ಯಂಕರ್ದು ಮಾತು ಕೇಳಲ್ಲ, ಹಂಗೆ ಕಿರ್ಚ್ಕೋತಾರೆ RCB fans.
ಹೌದು,
ಕೇಳಿಸೋದೇ ಇಲ್ಲ, ಏನಾಗ್ತಿದೆ ಅಂತಲೇ ಗೊತ್ತಾಗೋದಿಲ್ಲ ನಿಮ್ಗೆ. ಅಂಥದ್ರಲ್ಲಿ ಆ ಎಕ್ಸೈಟ್ಮೆಂಟೇ ಬೇರೆ. ಒಂದ್ಸಲಿ ಪಿಚ್ ರಿಪೋರ್ಟ್ಗೆ ಹೋಗ್ತೀನಿ, ಆ ಕ್ರೌಡ್ ಕಿರ್ಚ್ತಾ ಇರ್ತಾರೆ, ಅದು ನೀವು ಕೋಟಿ ಕೊಟ್ಟರು ಸಿಗೋದಿಲ್ಲ ನಿಮ್ಗೆ ಆ ಥರ ಒಂಥರ ಮಜಾ ನಿಮಗೆ. ಸೊ ಹಾಗಾಗಿ ಆ ಮಜಾನೇ ಇದೆ. ಅದಕ್ಕೆ ನಾವು IPL ಆಗಿರ್ಬೋದು, ಇಂಡಿಯಾ ಒಂದು ಮ್ಯಾಚ್ಗಳು ಆಡ್ತಾ ಇದ್ದಾಗ ಕಾಮೆಂಟ್ರಿ ಇದೆಲ್ಲ ಬೆಳಗ್ಗೆನೇ ನಿಮ್ಮ ಪ್ಲೇಯರ್ಗಳಿಗಾಗುತ್ತಲ್ಲ ಎಕ್ಸೈಟ್ಮೆಂಟ್, ಆ ಥರ ಆಗುತ್ತೆ 100%.
ನಿಮಗೂ ಆಗ್ತಾ ಇರುತ್ತೆ. Lovely. So what next Vijay sir, ಇಲ್ಲಿಂದ ಜರ್ನಿ? ಈಗ ಆಲ್ರೆಡಿ ಕಮೆಂಟ್ರಿಲಿ ಇದ್ದೀರಿ, ಅಂದರೆ ಆಲ್ಮೋಸ್ಟ್ ಕ್ರಿಕೆಟ್ನ ಎಲ್ಲ ಆಸ್ಪೆಕ್ಟ್ಸನ್ನು ನಾನು ಲಿವ್ ಮಾಡಿದ್ದೀನಿ ಅನ್ನುವಂಥ ಒಂದು ಸಾರ್ಥಕತೆ ನಿಮ್ಗೆ ಅನ್ಸುತ್ತೆ. ಸೊ what next? ಏನು ಮುಂದಕ್ಕೆ? ಮಕ್ಕಳು, ಸೊ ಅವ್ರನ್ನ ಸ್ಪೋರ್ಟ್ಸ್ ಪರ್ಸನ್ ಆಗಿ ಮಾಡುವಂಥದ್ದು ಕ್ರಿಕೆಟ್ ಬೋತ್ ಇಲ್ಲ?
ಇಲ್ಲ, ಇದೆ ಇದೆ, ಅಲ್ಲೂ ಕ್ರಿಕೆಟ್ ನಂಟಿದ್ದೇ ಇದೆ.
ಓಕೆ,
ಈಗ ನಮ್ಮದು DRS ಅಂತ ಮಾಡಿದೀವಲ್ಲ, ಡ್ರೆಸ್ಸಿಂಗ್ ರೂಮ್ ಶೋ ಅನ್ನೋದು, ಅದು one of the most popular channels ಆಗ್ತಾ ಇದೆ, ಆಗಿದೆ ಆಲ್ರೆಡಿ. ಅದಕ್ಕೆ ಹಾರ್ಡ್ ಕೋರ್ ಫ್ಯಾನ್ಸ್ ಇದ್ದೇ ಇದ್ದಾರೆ.
ಏನು
ಅವ್ರುಗಳು ಅವ್ರಿಗೆ ಏನು ಅನ್ಸುತ್ತೋ ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಬರಿತಾ ಇರ್ತಾರೆ. ಬರಲಿಲ್ಲ ಅಂದರೆ ಬೈತಾ ಇರ್ತಾರೆ, ಯಾಕೆ ಬಂದಿಲ್ಲ ಶೋ ಮಾಡೋದಕ್ಕೆ ಅಂತ. ನಮ್ಮ ಟೀಮ್ ಆ ಥರ ಬಿಲ್ಡ್ ಆಗಿದೆ. ಇನ್ಫ್ಯಾಕ್ಟ್ ನಮ್ಮ ಮಕ್ಕಳು ಸ್ಟಾರ್ಟ್ ಮಾಡಿದ್ದು, ನಮ್ಮ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಸ್ಟಾರ್ಟ್ ಮಾಡಿದ ಚಾನಲ್ಲು ಇವತ್ತು ಬೆಳ್ಕೊಂಡು ಹೋಗ್ಬಿಟ್ಟಿದೆ, ಎಲ್ಲೋ ಒಂದು ಕಡೆ ಹೋಗಿದೆ. Karanataka ದಲ್ಲಿ ಕನ್ನಡದಲ್ಲಿ ಕ್ರಿಕೆಟ್ ಮಾತಾಡೋವಂಥ ಒಂದು ಅನಲಿಟಿಕಲ್ ಆಗಿ ಇರುವಂಥ ಕ್ರಿಕೆಟರ್ಸ್ ಇರುವಂಥ ಚಾನಲ್ ಯಾವುದು ಅಂದರೆ ಅದು DRS.
DRS.
ನಮ್ಮ ಜಾನಿ, ಅಖಿಲ್, ಚಿಪ್ಲಿ, GK, Pavan Deshpande ಎಲ್ಲ ಗೆಸ್ಟ್ಗಳು ಬರ್ತಾ ಇರ್ತಾರಲ್ಲ, ಅವರೆಲ್ಲರೂ ಅವ್ರ ಕಮಿಟ್ಮೆಂಟಿಂದ ನೆಕ್ಸ್ಟ್ ಲೆವೆಲ್ಗೆ ಹೊಟ್ಟೋಗಿದೆ ಇವಾಗ ಅದು. ಅದನ್ನು ಮುಂದೆ ತೊಗೊಂಡೋಗ್ತೀವಿ, ನೋ ಡೌಟ್. ನಾನು ಇಲ್ಲಾಂದ್ರೂ ಆ ಚಾನೆಲ್ ನಡಿಬೇಕು. ನನ್ನಿಂದ ಇವ್ರದ್ದು ಯಾರ್ದು ಕೆರಿಯರ್ ಬೆಳೀಲಿಲ್ಲ, ನಾನು ಒಬ್ಬಂಗೆ ನಯಾ ಪೈಸಾ ಹೆಲ್ಪ್ ಮಾಡಿಲ್ಲ ಅದಂತೂ ಹೇಳ್ಬಿಟ್ಟೆ. ಅವ್ರವ್ರ ಅವ್ರವ್ರ ಕೆರಿಯರ್ ಬೆಳೆಸ್ಕೊಂಡಿದ್ದಾರೆ. ನಮ್ಮ ಚಾನಲ್ ಇರೋರು ಅವರೇ ಅಂತ ಒಂದು <clears throat> ಬ್ರ್ಯಾಂಡ್ನ ಬಿಲ್ಡ್ ಮಾಡಿದ್ದಾರೆ. ಈಗ ಒಂಥರ ಟೀಮ್ ಥರ ಕಾಣಿಸ್ತಾ ಇದೆ ನಮ್ಮದು, ಅದನ್ನೇ ಬೆಳೆಸ್ಕೊಂಡು ಹೋಗ್ತೀವಿ. <coughs> ಸಾರಿ, ನಮ್ಮ ಮಕ್ಕಳ ವಿಷಯ ಬಂದಾಗ ಏನಾಗುತ್ತೆ, ಇಬ್ಬರು ಸ್ಪೋರ್ಟ್ಸ್ ಮ್ಯಾನ್, ಇಬ್ಬರು ಆಟ ಆಡ್ತಾರೆ.
ಓಕೆ,
ಒಬ್ಳು ಬ್ಯಾಡ್ಮಿಂಟನ್ ಆಡ್ತಾಳೆ ಫುಲ್ ಟೈಮು, ಸ್ಕೂಲು ಕಾಲೇಜ್ಗೆ ಹೋಗೋದೇ ಇಲ್ಲ.
ಹೌದಾ
ಹಾಗಂತ ಅವಳು ಹೇಳಲ್ಲ ಅಂತ ನಾನು ರಾಂಗ್ ಮೆಸೇಜ್ ಸ್ಪ್ರೆಡ್ ಮಾಡ್ತೀನಿ ಅಂತಲ್ಲ. ನನ್ನ ಮಗ ಫುಲ್ ಟೈಮ್ ಕ್ರಿಕೆಟ್ ಗಿಳಿದ್ಯಾನ ಇವಾಗ, ಇನ್ನೂ 16 ಇಯರ್ಸ್ ಅವನು, ಹೈಲಿ ಪ್ಯಾಷನೇಟ್ ಇಬ್ರು. ಹಾಗಾಗಿ ನಮ್ಮ ಹೆಂಡ್ತಿಗೂ ಖುಷಿ, ಮಕ್ಕಳು ಆಡ್ತಾರೆ, ನಮ್ಮ ಅಮ್ಮಂಗೂ ಖುಷಿ, ಮಕ್ಕಳು ಆಡ್ತಾರೆ ಅಂತ. ಹಾಗಾಗಿ ಸ್ಪೋರ್ಟಿಗೆ ಸಂಬಂಧ ಇದ್ದಿದ್ದೇನೆ.
ಸರ್? ಮಗಂಗೂ ಇಂಟರ್ನ್ಯಾಷನಲ್ Criketer ಮಾಡಬೇಕು ಅನ್ನುವಂಥ ಆಸೆ, ಅವನು ಅದೇ ಹಾದಿಲಿ ನಡೀತಾ ಇದ್ದಾನೆ ಈಗ. ಬ್ಯಾಟ್ಸ್ಮನ್, ಬೌಲರಾ ಅಥವಾ ಆಲ್ರೌಂಡರಾ?
ಅವನು ಎರಡು ಸೇಮ್ ನನ್ನ ಥರನೇ, ತದ್ರೂಪಿ ಅವನು, ನನ್ನ DNAನೇ ಇದೆ.
ಸೇಮ್. ಓಕೆ,
ಸೇಮ್ ಆ್ಯಕ್ಷನ್ನು, ಬ್ಯಾಟಿಂಗಲ್ಲಿ ಬೌಲಿಂಗಲ್ಲಿ ನಡೆಯೋ ಸ್ಟೈಲ್ ನನ್ಕಿನೇ ಹತ್ರ ಇದ್ದಾನೆ. 16 ವರ್ಷ ಅಷ್ಟೇ ಅವನಿಗೆ, ನನ್ಕಿನ ಇಟ್ಟಿದ್ದಾನೆ.
ನಿಮ್ಗಿಂತ ಇಟ್ಟಿದ್ದಾನೆ.
ನಾಳೆ ನನ್ನ ಥರ ಆಗಬೇಕು, ನನ್ಕಿನ್ ಜಾಸ್ತಿ ಆಗಬೇಕು ಅನ್ನೋದು ಏನೂ ಹೇಳಿಲ್ಲ. ಕ್ರಿಕೆಟ್ ಮಜಾಕ್ ಆಡಬೇಕು ಅಂತ ಹೇಳಿರೋದು. ನಾಳೆ ನಿನ್ನ ಕೆರಿಯರ್ ಬೆಳೆದ್ರೆ ಬೆಳೆದಿಲ್ಲ ಅಂದರೆ ಓದು ಅಂತಲೇ ಹೇಳೋದು. ಯಾಕೆ ಈಸಿ ಇಲ್ಲ ಕ್ರಿಕೆಟ್ ಆಡೋದು, ಎಸ್ಪೆಷಲಿ ನಮ್ಮಂಥ ಕ್ರಿಕೆಟರ್ಸ್ ಮಕ್ಕಳಿಗೆ ಇನ್ನೂ ಟಫ್ ಆಗಿದೆ.
ಹೌದು ಸರ್,
ಕಂಪ್ಯಾರಿಸನ್ ಶುರು ಮಾಡಿಬಿಡ್ತಾರೆ.
ನಿಜ ನಿಜ.
ಸೊ ಹಂಗಾದರೆ ಅವನಿಗೆ ಮೆಂಟಲಿ ಸ್ಟ್ರೆಸ್ಫುಲ್ ಅದು. ಸೊ ಅದಕ್ಕೆ ಅವ್ರ ಕೆರಿಯರ್ ಅವರೇ ಡಿಫೈನ್ ಮಾಡಬೇಕು. ನಾವು ಮಾಡಿಲ್ಲ ಸಾಧನೆ ನಮ್ಮ ಮಕ್ಳಿಗೆ ಮಾಡಿಸ್ತೀವಿ ಅನ್ನೋದು ಭಾಳ ತಪ್ಪು. ಅವ್ರದ್ದೇ ಆದಂಥ ಲೈಫ್ ಇದೆ. ನಾಳೆ ಅವನಿಗೇನು ಆಸೆ ಇದೆಯೋ ಗೊತ್ತಿಲ್ಲ, ಅವನೇ ಇಷ್ಟಪಟ್ಟಿರೋ ಕೆರಿಯರ್ ಪಿಕ್ ಮಾಡ್ತು ಅಂತಂದರೆ ಅದು ಅವ್ರಿಗೆ ಬಿಟ್ಟಿರೋಂಥ ಚಾರ್ಜ್. ಏನಾದರೂ ಸಪೋರ್ಟ್ ಮಾಡ್ಬೋದು ಅಷ್ಟೇ, ಹೇಳ್ಬೋದು, ಕೊಡ್ಬೋದು, ದಾರಿ ತೋರಿಸ್ಬೋದು, ಅಡ್ವಾಂಟೇಜ್ ಇದ್ದೇ ಇದೆ. ಒಟ್ನಲ್ಲಿ ರನ್ ಬೇಕು, ವಿಕೆಟ್ ಎತ್ತಬೇಕಾಗಿರೋದು ಅವ್ರಿಗೆ ಬಿಟ್ಟಿರೋದು.
ಓಕೆ.